ಗುಜರಿ ಬಸ್ಸುಗಳಾದ haveri ಜಿಲ್ಲೆಯ ಬಸ್ಸುಗಳು ಮಾರ್ಗ ಮಧ್ಯೆ ಕೆಟ್ಟು ನಿಂತ ಬಸ್. ಸಾರ್ವಜನಿಕರು ನೂಕಿದರೂ ಶುರುವಾಗದ ಬಸ್ನಿಂದ ಆಕ್ರೋಶಗೊಂಡ ಸಾರ್ವಜನಿಕರು. ಗುಜರಿ ಬಸ್ಸುಗಳಾದ haveri ಜಿಲ್ಲೆಯ ಬಸ್ಸುಗಳು ಮುಂದೆ ನೋಡು ಐಸಾ, ಹಿಂದೆ ನೋಡು ಐಸಾ ಎಂದು ಸರ್ಕಾರಿ ಬಸ್ಸುಗಳನ್ನು ಸ್ಟಾರ್ಟ್ ಮಾಡಿದ ಸಾರ್ವಜನಿಕರು. ದಿನಕ್ಕೆ ಒಂದರಂತೆ ಒಂದೂರಲ್ಲಿ ಕೆಟ್ಟು ನಿಲ್ಲುತ್ತಿರುವ ಸರ್ಕಾರಿ ಬಸ್ಸುಗಳು. ಈ ದೃಶ್ಯ ಕಂಡು ಬಂದಿದ್ದು haveri ತಾಲೂಕಿನ ಕೋಡಬಾಳ ಗ್ರಾಮದಲ್ಲಿ ಕೆಟ್ಟು ನಿಂತ ಬಸ್. haveriಯಿಂದ ಶಿರಹಟ್ಟಿಗೆ ಹೋಗುತ್ತಿದ್ದ ಮಾರ್ಗದಲ್ಲೇ ಬಸ್ ಕೆಟ್ಟು ನಿಂತಿದ್ದು, ಅಲ್ಲಿದ್ದ ಜನರು ಬಸ್ಸನ್ನ ತಳ್ಳಿದರು. KA 42 F 1415 ನಂಬರಿನ ಬಸ್ ಇದಾಗಿದ್ದು, ಕೋಡಬಾಳ ಗ್ರಾಮದಲ್ಲಿ ಸಾರ್ವಜನಿಕರು ನೂಕಿದರೂ ಬಸ್ ಶುರುವಾಗಲೇ ಇಲ್ಲ. haveri Shirahatti ಭಾಗದಲ್ಲಿ ಸುಮಾರು 30 ಗ್ರಾಮಗಳಲ್ಲಿ ಸಂಚಾರ ಮಾಡುತ್ತಿರುವ ಬಸ್ ಇದಾಗಿದ್ದು, ದಿನಕ್ಕೆ ಒಂದೊಂದು ಊರಲ್ಲಿ ಕೆಟ್ಟು ನಿಲ್ಲುತ್ತಿರುವ ಬಸ್ ಕಂಡು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಸರಿಯಾದ ಬಸ್ ಬಿಡಿ ಎಂದು ಆಕ್ರೋಶ ಹೊರಹಾಕಿದರು. ಡಕೋಟಾ ಬಸ್ ಮೂಲಕ ಸರಿಯಾದ ಸಮಯಕ್ಕೆ ತಲುಪುವುದು ಹೇಗೆ ಎಂದು ಆಕ್ರೋಶಗೊಂಡ ಸಾರ್ವಜನಿಕರು ಗಟ್ಟಿಮುಟ್ಟಾದ ಬಸ್ಸುಗಳನ್ನು ನಮ್ಮ ಗ್ರಾಮಕ್ಕೆ ಬಿಡಿ ಎಂದು ಸಾರ್ವಜನಿಕರು ಆಗ್ರಹ ಮಾಡಿದರು.